ಪ್ರಕೃತಿಯ ನಿಯಮ. ಮೂರು ವರ್ಷಕ್ಕೆ ನಾಲ್ಕು ವರ್ಷಕ್ಕೆ ಒಂದು ಭೀಕರವಾದಂತಹ ಬರಗಾಲ ಬರೋದು ಮೊದಲಿಂದ ಕೂಡ ನಾವೆಲ್ಲ ಗಮನಿಸಿದ್ದೇವೆ. ಈ ವರ್ಷ ಬಹುತೇಕ ನೈಂಟಿ ನೈನ್ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ದೊಡ್ಡ ಅಣೆಕಟ್ಟೆಗಳೆಲ್ಲ ತುಂಬಿವೆ. ಕೆಲವು ಭಾಗದಲ್ಲಿ ಒಂದು ಹದಿನೈದು ಇಪ್ಪತ್ತು ತಾಲೂಕಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಕೆರೆಗಳು ತುಂಬಕ್ಕಾಗಿಲ್ಲ. ಅದು ಬಿಟ್ರೆ ಎಲ್ಲ ಕಡೆನೂ ನೀರು ಇವತ್ತು ಬಂದು ಜಲಾಶಯಗಳೆಲ್ಲ ತುಂಬಿದೆ. ನಿಮ್ಮಲ್ಲೂ ಕೂಡ ಇವತ್ತು ಏನದು ನಮ್ಮ ಕೃಷ್ಣಾ ಅಣೆಕಟ್ಟಿಗೆ ಬಂದಿದ್ದೇವೆ. ನಾನು ಮುಖ್ಯಮಂತ್ರಿಗಳು ಬಹಳ ಹಿಂದೆನೆ ಒಂದು ವಾರ ಹತ್ತರಿಂದ ಮುಂಚಿತವಾಗಿ ಬರಬೇಕು ಅಂತಿತ್ತು. ಬೇರೆ ಕಡೆಗೆಲ್ಲ ಸ್ವಲ್ಪ ನೀರನ್ನು ಬಿಡುವಂತ ಕೆಲಸ ಕೂಡ ಈಗಾಗಲೇ ನಾವು ಮಾಡಿದ್ದೇವೆ. ಇವತ್ತು ಬಂದು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಆ ತಾಯಿ ಗಂಗೆಗೆ ನಾವೆಲ್ಲ ಪೂಜೆಯನ್ನು ಇವತ್ತು ನಾವು ಮಾಡಿದ್ದೇವೆ. ಸದ್ಯದಲ್ಲೇ ಬರ್ಬೇಕಾದ್ರೆ ನಾವು ತುಂಗಾ ಅಣೆಕಟ್ಟು ಕೂಡ ನೋಡ್ಕೊಂಡು ಬಂದು ಅಲ್ಲೂ ಕೂಡ ತಾವೆಲ್ಲ ಗಮನಿಸಿದ್ದೀರಿ. ಏನ್ ಟೀಕೆಗಳ ಸುರಿಮಳೆ, ಎಪ್ಪತ್ತು ವರ್ಷದಿಂದ ಆದಂತ ಡ್ಯಾಮು ಆವತ್ತಿನ ಕಾಲದಲ್ಲಿ ಒಂದು ಡಿಸೈನ್ ಮಾಡಿದ್ರು, ಚೈನ್ ಕಟ್ಟಾಗಿ ಹತ್ತೊಂಬತ್ತನೇ ಗೇಟು ಹೊರಟೋಗಿತ್ತು. ಸದ್ಯ ನಾವು ಅಷ್ಟು ತರಾತುರಿಲಿ ನಮ್ಮ ಅಧಿಕಾರಿಗಳು, ನಮ್ಮ ಸ್ಥಳೀಯ ನಾಯಕರುಗಳು ನಾವೆಲ್ಲ ತೆಗೆದುಕೊಂಡಂತ ಒಂದು ತೀರ್ಮಾನ ಐದು ದಿನದಲ್ಲೇ ಅದನ್ನ ರಿಸ್ಟೋರ್ ಮಾಡುವಂತ ವ್ಯವಸ್ಥೆ ನಾವು ಮಾಡಿದ್ದೇವೆ. ನನಗೂ ಗಾಬರಿ ಆಗಿತ್ತು, ಸಾಧ್ಯನಾ ಇದು ಅನ್ನೋದು ಕೂಡ ನನಗೂ ಕೂಡ ಇತ್ತು. ಸೊ ಬಹಳ ಜನ ಎಲ್ಲ ನನಗೆ ಸಹಕಾರ ಕೊಟ್ಟರು. ಸದ್ಯದಲ್ಲೇ ಅದಕ್ಕೂ ಕೂಡ ನಾವು ಯಾರು ನಮಗೆ ಸಹಕಾರ ಕೊಟ್ಟಿದ್ದಾರೆ, ಬೆಂಬಲ ಕೊಟ್ಟಿದ್ದಾರೆ, ಅವರಿಗೆ ಸನ್ಮಾನ ಮಾಡೋ ಜೊತೆಗೆ ಅಲ್ಲೂ ಕೂಡ ತುಂಬ ತಕ್ಷಣ ಬಾಗಿನ ಕೊಡುವಂತ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಳ್ತಾ ಇದ್ದೇವೆ. ನಮ್ಗೆ ಗೊತ್ತಿದೆ, ಕಾವೇರಿ ವಿಚಾರದಲ್ಲಿ ಎಪ್ಪತ್ತು ಟಿ ಎಂ ಸಿ ಅವರಿಗೆ ಬಿಡಬೇಕು. ಇವತ್ತಿನ ಲೆಕ್ಕಕ್ಕೆ ನೂರು ಟಿ ಎಂ ಸಿ ಎಕ್ಸ್ಟ್ರಾ ಬಿಟ್ಟಿದ್ದೇವೆ. ನೂರ ಎಪ್ಪತ್ತೇಳು ಪಾಯಿಂಟ್ ಇಪ್ಪತ್ತೈದು ಟಿ ಎಂ ಸಿ ಅವ್ರಿಗೆ ಬಿಡಬೇಕು. ಅಂದದ್ರಲ್ಲಿ ನೂರು ಟಿ ಎಂ ಸಿನ ನಾವು ಎಕ್ಸ್ಟ್ರಾ ಅವ್ರಿಗೆ ಬಿಟ್ಟಿದ್ದೇವೆ. ನೀರನ್ನ ನಾವು ಹಿಡ್ಕೊಳ್ಬಾರ್ದು ಅನ್ನೋ ದೃಷ್ಟಿಯಿಂದ ಅದಕ್ಕೋಸ್ಕರನೇ ನಾವು ಮೇಕೆದಾಟು ಯೋಜನೆ ಬೇಕು ಅಂತೇಳಿ ಅವ್ರಿಗೆ ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಬಹುಶಃ ನ್ಯಾಯಾಲಯ ನಮಗೆ ನ್ಯಾಯವನ್ನು ಕೊಡ್ತದೆ ಅಂತೇಳಿ ನಮಗೆ ಸಂಪೂರ್ಣವಾದಂತ ನಂಬಿಕೆ ಇದೆ. ಒಟ್ಟಾರೆ ಈ ರಾಜ್ಯದ ಎಲ್ಲಾ ಕಡೆ ಕೂಡ ಬಹಳ ಸುಭದ್ರವಾಗಿ ಈ ವರ್ಷ ಮಳೆ ಆಗಿದೆ. ಜೊತೆಗೆ ಡ್ಯಾಮ್ ಸೇಫ್ಟಿ ವಿಚಾರದಲ್ಲಿ ಈಗಾಗಲೇ ಮುಖ್ಯಮಂತ್ರಿಗಳ ಆದೇಶದಂತೆ ಕೇಂದ್ರ ಸರ್ಕಾರ ಕೂಡ ಇದರ ಬಗ್ಗೆ ಬಹಳ ಕಾಳಜಿಯನ್ನ ವಹಿಸಿತ್ತು. ಇಡೀ ರಾಷ್ಟ್ರದಲ್ಲಿ ಎಲ್ಲಾ ಡ್ಯಾಮ್ ಅವರು ಕೂಡ ನಾವು ಯಾವ ರೀತಿ ಇದನ್ನ ಸರಿ ಮಾಡ್ತೀವಿ ಅನ್ನೋದನ್ನು ನೋಡ್ತಾ ಇದ್ರು. ಸೊ ಬಹಳ ಜರೂರಾಗಿ ಬಹಳ ವ್ಯವಸ್ಥಿತವಾಗಿ ಅದನ್ನ ಸರಿ ಮಾಡಿದ್ದೇವೆ. ಡ್ಯಾಮ್ ಸೇಫ್ಟಿ ವಿಚಾರದಲ್ಲಿ ಈಗಾಗಲೇ ಒಂದು ತಂಡವನ್ನು ಕೂಡ ನಾವು ರಚನೆ ಮಾಡಿದ್ದೇವೆ. ಎಲ್ಲ ಕಡೆ ಕೂಡ ವೀಕ್ಷಣೆ ಮಾಡಿ ಆ ತಕ್ಕಂತೆ ಸೂಕ್ತ ಸಂದರ್ಭದಲ್ಲಿ ಇಂಥ ಯಾವ ಮುಂದಕ್ಕೆ ಅನಾಹುತಗಳು ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅದನ್ನೆಲ್ಲ ಸರಿಪಡಿಸುವಂತ ಕೆಲಸವನ್ನ ನಾವು ಮಾಡ್ತೇವೆ. ಈಗಾಗಲೇ ಈಗಾಗಲೇ ಕಂಪ್ಲೀಟ್ ನಾವು ಇದ್ರ ಬಗ್ಗೆ ಯಾರನ್ನ ಮಾಡಿದ್ದೇವೆ ಅಂತೇಳಿ ಕೇಂದ್ರದ ತಂಡ, former C W C members ಅಂತವರೆಲ್ಲ ಮುಖಂಡತ್ವದಲ್ಲಿ ಆ ಸಮಿತಿ ಮಾಡಿದ್ದೇವೆ. ಈಗ ನಿಮಗೆ ಒಂದು ಟ್ವೀಟ್ ಕೂಡ ಇವತ್ತು ಮಾಡ್ತಾ ಇದ್ದೇವೆ, ಅಲ್ಲಿ ಸದಸ್ಯರು ಯಾರ್ಯಾರಿದ್ದಾರೆ ಅಂತೇಳಿ ಅದನ್ನ ಮಾಡಿದ್ದೇವೆ. ಇಲ್ಲೂ ಕೂಡ ಇಪ್ಪತ್ತೊಂದನೇ ತಾರೀಕಿಗೆ ಅನೇಕ ಈಗ ಒಂದು ನಿಮಗೆ ಮಾಹಿತಿಯನ್ನು ಕೂಡ ನಾವೆಲ್ಲ ಈಗ ಬಿಡುಗಡೆ ಮಾಡ್ತೇವೆ, ಇಲ್ಲಿ ಏನೇನಾಗಿದೆ ಅಂತೇಳಿ. ಆದ್ರೆ ಯಾರು ಗಾಬರಿ ಪಡಬೇಕಾದಿಲ್ಲ. ಜೊತೆಗೆ ಈ ಭಾಗದ ರೈತರ ಏನು ಕೆಲವು ಲ್ಯಾಂಡ್ ಅಕ್ವಿಷನ್ಸ್ ಇದೆ, ಸಂತ್ರಸ್ತ ವಿಚಾರ ಇದೆ. ನಮ್ಮ ಎಲ್ಲಾ ಮಂತ್ರಿಗಳು, ಮೂರು ಜನ ಮಂತ್ರಿಗಳು ಮತ್ತು ಶಾಸಕರು ಅವರೆಲ್ಲ ನನ್ನ ಹತ್ರ ಪ್ರಸ್ತಾವನೆ ಮಾಡಿದ್ದಾರೆ. ಕಳೆದ ವಾರ ಏನೇನು ಕೆಲಸಗಳಾಗಬೇಕು ಅನ್ನೋದು ಕೂಡ ನಾನು ಅವ್ರ ಹತ್ರ ಎಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತೇನೆ. ಮುಂದಕ್ಕೆ ಬೋರ್ಡ್ ಅಲ್ಲಿ ಇಡ್ತೇವೆ. ಈಗ ಸಂತ್ರಸ್ತರ ವಿಚಾರದಲ್ಲಿ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಅದನ್ನ ಸದ್ಯದಲ್ಲೇ ಒಂದು ಪ್ರತ್ಯೇಕವಾದಂತಹ ಸಭೆಯನ್ನು ಕೂಡ ಕರೆದು ಅದಕ್ಕೆಲ್ಲ ಪರಿಹಾರ ಕೊಡುವಂತ ಯಾವ ರೀತಿ ನಾವು ಸಹಕಾರ ಕೊಡ್ಬೋದು ಕಾನೂನು ಚೌಕಟ್ಟಿನಲ್ಲಿ ಅಂತೇಳಿ ಅದನ್ನು ಕೂಡ ನಾವು ಮಾಡೋರಿದ್ದೇವೆ. ಜೊತೆಗೆ ಕೃಷ್ಣ ಆರತಿ ಗಂಗಾ ಪೂಜೆ ಮಾಡಬೇಕು ಅಂತ ಕೂಡ ನಮ್ಮ ಸ್ಥಳೀಯ ಎಂ ಬಿ ಪಾಟೀಲು, ಶಿವಾನಂದ ಪಾಟೀಲು ಮತ್ತು ನಮ್ಮ ಶಾಸಕರು ತಿಮ್ಮಾಪುರ್ ಎಲ್ಲ ಕೂಡ ಒಂದು ಪ್ರಸ್ತಾವನೆ ಕೊಟ್ಟಿದ್ದಾರೆ. ಅದು ಈಗಾಗಲೇ ಕಾವೇರಿ ಪೂಜೆ, ತುಂಗಾ ಆರತಿ ಈಗಾಗಲೇ ನಡೀತಾ ಇದೆ. ಕಾವೇರಿ ಆರತಿನೂ ಕೂಡ ನಡೀಲಿಕ್ಕೆ ಒಂದು ಸಮಿತಿ ಮಾಡಿದ್ದೇವೆ. ಇಲ್ಲೂ ಕೂಡ ಒಂದು ವೈಬಿಲಿಟಿನ ನಾವು ವರ್ಕೌಟ್ ಮಾಡ್ತೀವಿ. ಯಾಕಂದ್ರೆ ಬಹಳ ಜನ ಪ್ರವಾಸಿಗರು ಇಲ್ಲೂ ಕೂಡ ಬಹಳ ದೊಡ್ಡದಾಗಿದೆ. ಇಲ್ಲಿರಂತ ಏನು ಒಂದು ಮೊದಲಿಂದಲೂ ಕೂಡ ಈ ಒಂದು ಗಾರ್ಡನ್ ಇದೆ, ಬಹಳ ಚೆನ್ನಾಗಿದೆ. ಇನ್ನ ಹೆಚ್ಚಿಗೆ ನಮ್ಮ ಟೂರಿಸ್ಟ್ನ ಆಕರ್ಷಣೆ ಮಾಡಲಿಕ್ಕೆ ಏನ್ ಕಾರ್ಯಕ್ರಮ ರೂಪಿಸಬೇಕು ಆ ಕೆಲಸವನ್ನು ಕೂಡ ನಾವು ಮಾಡೋರಿದ್ದೇವೆ. ಸೊ ಅದರಿಂದ ಈ ಒಂದು ಈ ನಮ್ಮ ರಿಹ್ಯಾಬಿಟೇಷನ್ ಮಾನಿಟರಿಂಗು ಕೆಲವು ವಿಚಾರದಲ್ಲಿ ಕೆಲವು ಅನೇಕ ಆ, ವಿಚಾರಗಳಿದೆ. ಈಗಾಗಲೇ ನವೆಂಬರ್ ಅಲ್ಲಿ ಕೂಡ, ಏಪ್ರಿಲ್ ನವೆಂಬರ್ ಅಲ್ಲಿ ಕೂಡ ಕೆಲವು ನಮ್ಮ ಟೀಮ್ ಕೂಡ ಎಲ್ಲ ಈಗಾಗಲೇ ಇನ್ಸ್ಪೆಕ್ಷನ್ ಮಾಡಿದೆ. ಆಮೇಲೆ ನಾರಾಯಣಪುರ ಡ್ಯಾಮ್ನಲ್ಲಿ ಈಗಾಗಲೇ ಅಲ್ಲೂ ಕೂಡ ಲೇಟೆಸ್ಟ್ ಟೆಕ್ನಾಲಜಿ ಹಾಕಿ ಆ ಗೇಟ್ ಅನ್ನು ಕೂಡ ನಾವು ಅಲ್ಲಿ ಅಳವಡಿಸಿರೋದು ತಮಗೆಲ್ಲ ಈಗಾಗಲೇ ಆ, ಗೊತ್ತಿರುವಂತ ವಿಚಾರ. ಸೊ ಅದರಿಂದ ಡ್ಯಾಮ್ನ ನಾವು ಯಾವ ರೀತಿ ಸೇಫ್ಟಿಯಾಗಿ ನಾವು ಇಟ್ಕೊಳ್ಬೇಕು, ಅದಕ್ಕೆಲ್ಲ ತರದ ವ್ಯವಸ್ಥೆ ಕೂಡ ಈಗಾಗಲೇ ನಾವು ಆ, ಮಾಡಿದ್ದೇವೆ. ಇದನ್ನ ತಮ್ಮ ಗಮನಕ್ಕೆ ನಾನು ತಿಳಿಸ್ತೇನೆ.